GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾನ್ಯತೆ ಪಡೆದಂತಹ ಸಾವಿತ್ರಿಬಾಯಿ ಫುಲೆ ಸಂಘದ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ.
ಹ್ಮ್
ಅದರ ತಕ್ಕಂತೆ ಅವರಿಗೆ ಬೆನ್ನೆಲುಬಿಗೆ ನಿಂತ ನಿಂತಹ ಫಾತಿಮಾ ಶೇಖ್ ಅವರ ಜನ್ಮ ದಿನಾಚರಣೆ ಕೂಡ ಮಾಡಬೇಕಾಗಿತ್ತು.
ಎಷ್ಟು
ಬಟ್ ಆದರೆ ಸಾವಿತ್ರಿಬಾಯಿ ಫುಲೆ ಜನ್ಮದಿನ ಮಾಡ್ತೀವಿ, ಅದು ನಾವೆಲ್ಲರೂ ಮಾಡ್ತೀವಿ, ಅತಿ ಸಂತೋಷದಿಂದ ಮಾಡ್ತೀವಿ.
ಎಸ್
ಬಟ್ ಅವರಿಗೆ ಬೆನ್ನ ಬೆನ್ನ ಬೆನ್ನೆಲುಬಾಗಿ ಸಾಥ್ ಕೊಟ್ಟಿದಂತಹ, ಅವರ ಮನೆಯಲ್ಲಿ ವಾಸವಕ್ಕೆ ಅನುಕೂಲ ಮಾಡಿಕೊಟ್ಟಂತಹ, ಮತ್ತು ಅವ್ರ ಶ ಅವರ ಫಾತಿಮಾ ಶೇಖ್ ಅವರ ಮನೆಯಲ್ಲಿ ಅವರಿಗೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಒಂದು ಶಾಲೆಯನ್ನು ಮಾಡಿಕೊಟ್ಟು ಅವ್ರು ಭಾಳ ಸಹಾಯ ಮಾಡಿದ್ದಾರೆ.
ಫಾತಿಮಾ ಶೇಖ್ ಅವ್ರ ಬಗ್ಗೆ ಅವ್ರು ಕೂಡ ಮಾಡ್ಬೇಕಂತ ಎಸ್
ಹಾಗಾಗಿ ಅವರ ಅವರ ತಕ್ಕಂತೆ ಇವರು ಭಾಳ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ಸಾವಿತ್ರಿಬಾಯಿ ಫುಲೆ ಜನ್ಮ ಜೊತೆಗೆ ಫಾತಿಮಾ ಶೇಖ್ ದಿನಾಚರಣೆಯನ್ನು ಮಾಡಬೇಕಂತ ನಾವು ನಮ್ಮ ಸಂಘದಿಂದ ಸರ್ಕಾರ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ.
ಸರ್ಕಾರಕ್ಕೆ ಮನವಿ ಸರ್. ಓಕೆ.
ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಜೊತೆ ಜೊತೆಗೆ ಅಂದೇ ಸಾವಿತ್ರಿಬಾಯಿ ಫುಲೆ ಜೊತೆಗೆ ಫಾತಿಮಾ ಶೇಖ್ ಜಯಂತಿನೂ ಸರ್ಕಾರ ಮಾಡಿದ ಒಂದು ಅರ್ಥಪೂರ್ಣವಾದಂಥ ಒಂದು ದಿನಾಚರಣೆ ಆಕತಿ.
ಹಾಂ ಎಸ್ ಅರ್ಥ ಇರ್ತದೆ.
ಅಲ್ಲಿ ಕೂಡ ಒಂದು ಸಮಾಜದ ಸೌಹಾರ್ದತೆ ಮತ್ತು ಸಾಮಾಜಿಕ ಸಾಮರಸ್ಯ ಬೆಳಿತೈತಿ ಅನ್ನುವಂಥದ್ದು ಆಗ್ರಹ ನಮ್ಮದು.
ಎಸ್ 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 ಹೌದೌದು.
ಸರ್ಕಾರ ಮುಂದಿನ ತೀರ್ಮಾನದಲ್ಲಿ ಸಾವಿತ್ರಿಬಾಯಿ ಫುಲೆ ಏನು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾರೆ, ಅದ್ರ ಜೊತೆ ಜೊತೆಯಲ್ಲೇ ಸಾ ಫಾತಿಮಾ ಶೇಖ್ ಅವ್ರದ್ದು ಕೂಡ ಮಾಡಬೇಕು.
ಕೋಮು ಸಾಮರಸ್ಯ ಕೂಡ ಬರಿತ ಬೆಳೀತದೆ.
ಯಾಕಂದ್ರೆ ಅವರು ಹಿಂದೂಗಳಲ್ಲೇ ಪ್ರಥಮ ಶಿಕ್ಷಕಿ ಆದರೆ ಇಸ್ಲಾಂನಲ್ಲಿ ಬಂದು ಮುಸ್ಲಿಮಲ್ಲಿ ಬಂದು ಮೊದಲನೇ ಪ್ರಥಮ ಶಿಕ್ಷಕಿ ಫಾತಿಮಾ ಶೇಖ್ ಆಗಿರೋದ್ರಿಂದ ಅವರಿಗೆ ಯಾವ ಮಾನದಂಡ ಇಟ್ಕೊಂಡು ಪ್ರಥಮ ಮಹಿಳಾ ಶಿಕ್ಷಕಿ ಅನ್ನುವಂಥ ಮಾನದಂಡ ಇಟ್ಕೊಂಡು ಏನು ಜನ್ಮದಿನಾಚರಣೆ
ಎಸ್ ಪ್ರಥಮ ಶಿಕ್ಷಣ.
ಬಾಬೈ ಬಾಬೈ
ಆಚರಣೆ ಮಾಡ್ತಾರೆ, ಅದೇ ಮಾನದಂಡದ ಅಡಿಯಲ್ಲೇ ನಮ್ಮ ಫಾತಿಮಾ ಶೇಖ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಸಂಘಟನೆಯ ಒತ್ತಾಯ.
ಹಾಂ ಓಕೆ.
ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ.
ಹಾಂ
ನಾವು ಆರು ತಾಲೂಕುಗಳು ನಮ್ಮ ಜಿಲ್ಲೆಯಲ್ಲಿ ಬರ್ತವೆ.
ಎಸ್
ಕನಿಷ್ಠ ನಾ ಆರುನೂರಿಂದ ಏಳ್ನೂರು ಜನ ನಾವು ಎಲ್ಲ ಶಿಕ್ಷ ಮುಸ್ಲಿಂ ನೌಕರರು ಎಲ್ಲ ಇಲಾಖೆಗಳಲ್ಲಿ ಇದ್ದೀವಿ.
ವಿಜಯನಗರ ಡಿಸ್ಟಿಕ್ ಅದು.
ವಿಜಯನಗರ ಜಿಲ್ಲೆಯಲ್ಲಿ ಎಲ್ಲ ಇಲಾಖೆಗಳಲ್ಲಿ ಅಷ್ಟು ಜನ ಬರ್ತೀವಿ.
ಎಸ್ ಹಾಂ
ಬಟ್ ಯಾರಿಗೂ ಏನೋ ಸಮಸ್ಯೆ ಬಂದರೆ ಅಥವಾ ನಮ್ಮದು ನಮ್ಮ ಕಡೆಯಿಂದ ನಮ್ಮ ಸರ್ಕಾರಿ ನೌಕರರಿಂದ ಸಮಾಜಕ್ಕೆ ಏನು ಕಾರ್ಯಕ್ರಮ ಮಾಡಬೇಕು, ನಮ್ಮ ಮಕ್ಕಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ ಎಲ್ಲೆಲ್ಲಿ ಅವಕಾಶ ಸಿಗ್ತಾವೋ, ಏನೇನು ಮಾಡ್ಬೇಕು ಅನ್ನೋದು ಸಮಾಜಕ್ಕೆ ನಾವು ಮಾರ್ಗದರ್ಶನ ಮಾಡಿ ಆ ಮಕ್ಕಳನ್ನು ಉನ್ನತ ಸ್ಥಾನಗಳ ಸ್ಥಾನಮಾನಗಳನ್ನು ಕೊಡಿಸುವುದು ಮತ್ತು ಸಮಾಜದ ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಾವು ಭಾಗವಹಿಸಿ ಅವ್ರ ಜೊತೆಗೆ ನಾವು ಹೆಜ್ಜೆ ಹಾಕಿ ಅವ್ರ ಜೊತೆಗೆ ಸಹಕಾರ ಸಹಕರಿಸ್ತೀವಿ.
ಹ್ಞೂ
ಉಳಿದಂತೆ ಎಲ್ಲ ನಾವು ನೌಕರಿ ಮಾಡ್ತಕ್ಕಂಥ ಶಾಲೆಗಳಿರ್ಬೋದು, ಇಲಾಖೆ ಇರ್ಬೋದು, ಅವ್ರ ಜೊತೆ ಕೂಡ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ಯಾವುದೇ ರೀತಿಯ ನಮ್ಮ ಸರ್ಕಾರಿ ನೌಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಸಮಾಜವನ್ನು ಕಟ್ಕೊಂಡು.
ಇವತ್ತೇನು ಸರ್ ವಿಶೇಷ ಇಲ್ಲಿ?
ಇವತ್ತು ಸರ್ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವಿಮತ ವರ್ಗಾವಣೆಯಲ್ಲಿ ವಿಜಯನಗರ ಜಿಲ್ಲೆಯಿಂದ ಬಳ್ಳಾರಿ ಜಿಲ್ಲೆಗೆ ವರ್ಗಾವಣೆಯಾದಂಥ ಎಲ್ಲ ನೌಕರರಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಬಳ್ಳಾರಿ ಜಿಲ್ಲೆಯಿಂದ ವಿಜಯನಗರ ಜಿಲ್ಲೆಗೆ ಬಂದಂಥ ಎಲ್ಲ ನೌಕರರಿಗೆ ಒಂದು ಸ್ವಾಗತ ಒಂದು ಬಿಡ ಸ್ವಾಗತ ಒಂದು ಕಾರ್ಯಕ್ರಮವನ್ನು ಈ ದಿನ ನಾವು ಕೆ ಎಸ್ ಸಿ ಮೇವಾ ಸರ್ಕಾರಿ ಮುಸ್ಲಿಂ ನೌಕರರ ಸಂಘ ತಾಲೂಕು ಘಟಕದ ಒಂದು ಆಸಿಫ್ ಸರ್ ಅಧ್ಯಕ್ಷತೆಯಲ್ಲಿ ಈ ದಿನ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಮಾಡಿ ಬಯಸ್ತಾ ಇದ್ವಿ ಸರ್.
ಸರ್, ಇಲ್ಲಿಂದ ಎಷ್ಟು ಜನ ಹೋಗಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ ನೌಕರರು?
ಈ ಬಳ್ಳಾರಿಗೆ ನಾವು ಹೊಸ ಹೊಸಪೇಟೆಗೆ ನಾಲ್ಕು ಜನ ಹೋಗಿದ್ದಾರೆ ಸರ್. ಮುಸ್ತಾಕ್ ಅಹಮದ್, ಖಫೀಜಾ ಖಾ ಖಾನಂ, ಹಮೀದಾ ಬೇಗಂ ಹಾಗೂ ಅಫ್ರೋಜ ಮೇಡಮ್. ಆರು ಜನ, ನಾಲ್ಕು ಜನ ನೌಕರರು ನಮ್ಮ ತಾಲೂಕಿನಿಂದ ಬಳ್ಳಾರಿ ತಾಲೂಕಿಗೆ, ವಿವಿಧ ತಾಲೂಕಿಗೆ ಹೋಗಿದ್ದಾರೆ. ಅಲ್ಲಿಂದ ಸುಮಾರಾಗಿ ಹದಿನ ಹನ್ನೆರಡು ಜನ ನಮ್ಮ ತಾಲೂಕಿಗೆ ಬಂದಿದ್ದಾರೆ ಸರ್. ಅವರಿಗೆ ನಾವು ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಸರ್.
ಕರ್ನಾಟಕ ರಾಜ್ಯ ಸಂಘದ ಆರ್ಗನೈಸೇಷನ್ ಸೆಕ್ರೆಟರಿ ನಾನು.
ಎಸ್.
ನಾವು ಇವಾಗ ಈ ಒಂದು ಸಂಘ ನಮ್ಮ ಭಾಳ ವರ್ಷದಿಂದ ನಡೀತಾ ಇದೆ. ಹರಪನಹಳ್ಳಿಯಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಿತು ಹಡಗಲಿಯಲ್ಲಿ.
ಹ್ಞೂ ಹ್ಞೂ
ಇವಾಗ ನೂತನವಾಗಿ ಬ ಬೊಮ್ಮನಹಳ್ಳಿ ಮತ್ತು ಹಡಗಲಿ, ಇದು ಹೊಸಪೇಟೆ ಎಲ್ಲ ಸಂಘಗಳನ್ನು ರಚನೆ ಮಾಡ್ತಾ ಇದ್ದೀವಿ. ಈ ಸಂಘದ ಒಂದು ಉದ್ದೇಶ ಏನಂದರೆ, ನಮ್ಮ ಸಮುದಾಯಕ್ಕೆ ಒಂದು ಎಲ್ಲ ಸರ್ಕಾರಿ ನೌಕರಿಗಾಗಲಿ ಮತ್ತು ನಿವೃ ನಿವೃತ್ತಿ ಸಹ ನೌಕರಿಗಾಗಲಿ ಅವರಿಗೆ ಬೇಕಾ ಸೌಲಭ್ಯಗಳು ಬೇ ಸಿಗಬೇಕಂತ ಸೌಲಭ್ಯಗಳನ್ನು ಅದಕ್ಕೆ ನಾವು ಒಂದು ಹೋರಾಟ ಮಾಡೋದಾಗಲಿ, ಮತ್ತು ನಮ್ಮ ಸಮುದಾಯ ಮಕ್ಕಳು ಎಸ್ ಎಲ್ ಸಿ ಆಗಲಿ, ಪಿ ಯು ಸಿನಲ್ಲಿ, ಡಿಗ್ರಿನಲ್ಲಿ ಪಡೆದಂಥ ಅತಿ ಹೆಚ್ಚು ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಸನ್ಮಾನವನ್ನು ಮಾಡಬೇಕಾಗಿ ಮಾಡಬೇಕಾಗ್ತಾ ಇದೆ. ಮತ್ತು ನಿವೃತ್ತ ನೌಕರರಿಗೂ ಕೂಡ ನಾವು ಒಂದು ಸನ್ಮಾನ ಕಾರ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನು ಒಟ್ಟಾರೆ ಆಗಲಿ ನಮ್ಮ ಒಂದು ಕ ನಮ್ಮ ರಾಜ್ಯದಿಂದ ನಮ್ಮ ಹಕ್ಕುಗಳು, ನಮ್ಮ ಸಮುದಾಯಕ್ಕೆ ಬೇಕಾಗುವಂಥ ಒಂದು ಹಕ್ಕುಗಳನ್ನು ನಾವು ಎಲ್ಲರೂ ಒಗ್ಗೂಡಿ ನಮ್ಮ ಸರ್ಕಾರದಿಂದ ಅದನ್ನು ನಾವು ಪಡೆಯುವ ಒಂದು ಪ್ರಯತ್ನವನ್ನು ನಾವೆಲ್ಲರೂ ರಾಜ್ಯದವರಾಗಲಿ, ಜಿಲ್ಲೆದವರಾಗಲಿ, ತಾಲೂರು ಎಲ್ಲ ಸ ಕರ್ನಾಟಕ ರಾಜ್ಯದ ಸ ಸರ್ಕಾರಿ ಮುಸ್ಲಿಂ ನೌಕರ ಸಂಘ ಎಲ್ಲರೂ ನಾವು ಒಗ್ಗಟ್ಟಾಗಿ ನಮ್ಮ ಸರ್ಕಾರದಿಂದ ನಮಗೆ ಏನು ನಮಗೆ ನಮ್ಮ ಹಕ್ಕುಗಳಿವೆ, ಆ ಹಕ್ಕನ್ನು ಪಡೆಯುವುದಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ.
ಜಿ ಎಚ್ ಎಸ್ ಬಾಸಿಗೆರೆ.
ಬೇಸಿಗೆಯಲ್ಲಿ ಮಾಡ್ತಾಯಿದ್ದೀರಾ? ನಿಮಗೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಸಿಕ್ಕಿತಾ?
ಹೌದು ಸರ್.
ಹಾಂ, ಯಾವಾಗ ಸಿಕ್ಕಿತ್ತು ಮೇಡಮ್?
ಈಗ ಲಾಸ್ಟ್ ಇಯರ್ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ.
ನಮ್ಮ ಯಜಮಾನರಾದಂತಹ ಎಂ ಮರಬಿಹಾಳ್ ರೆಹಮಾನ್ ಸರ್, ದೈಹಿಕ ಶಿಕ್ಷಕರು, ಅವರು ಹೊಸಪೇಟೆ ತಾಲೂಕು ನಂದಿಬೆಂಡೆಯಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರದ ವತಿಯಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಸಿಕ್ಕಿದೆ ಸರ್. ಹಾಗಾಗಿ ಇವತ್ತು ನಮ್ಮ ಮನೆಯವರು ಬರಲಿಲ್ಲ, ಆದರೂ ಕೂಡ ಅವರ ಪರವಾಗಿ ನಮ್ಮ ತಾಲೂಕು ಘಟಕದ ಕೆ ಎ ಜಿ ಮೇವದಿಂದ ನಾನು ಇವತ್ತು ಸನ್ಮಾನ ಮಾಡಿದ್ದಾರೆ ಸರ್.
ಮಾಡಿ.
ಹಾಂ ಸರ್.
ಇಲ್ಲಿ G L P S Kambalahalli.
ಈಗ ಎಲ್ಲಿ ಹೋಗ್ತಿದ್ದೀರಿ ಈಗ ಟ್ರಾನ್ಸ್ಫರ್ ಆಗಿ?
ಇಲ್ಲಿ ಇವಾಗ ಟ್ರಾನ್ಸ್ಫರ್ ಆಗಿ ಬಳ್ಳಾರಿ ಈಸ್ಟ್ನಲ್ಲಿ ಮೋಚಿವಾಡಿ ಸ್ಕೂಲ್ ಸರ್.
ಹೇಗಿತ್ತು ಮೇಡಮ್ ಇಲ್ಲೆಲ್ಲ ನೆನಪುಗಳು ಚೆನ್ನಾಗಿದ್ವಾ?
ಚೆನ್ನಾಗಿದೆ ಸರ್.
ಹ್ಞೂ
ಜಿಲ್ಲಾ ಅಧ್ಯಕ್ಷ ಆಗಿದ್ದೆ. ಈ ನಮ್ಮ ಕೆ ಎಸ್ ಜಿ ಮೇವ್ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ವಿಜಯನಗರ ಜಿಲ್ಲೆಗೆ ನಾನು ಮಾಜಿ ಅಧ್ಯಕ್ಷನಾಗಿ ಹಾಗೂ ಹಿರಿಯ ಸಲಹೆಗಾರನಾಗಿ ಈ ಸಂಘದಲ್ಲಿ ಈಗಲೂ ಮುಂದುವರಿತಿದ್ದೇನೆ. ನಿವೃತ್ತನಾಗಿದ್ದರೂ ಕೂಡ ಈ ನಮ್ಮ ಸಂಘಟನೆಯಲ್ಲಿ ಸಕ್ರಿಯನಾಗಿ ನನ್ನನ್ನು ಭಾಗವಹಿಸಲಿಕ್ಕೆ ಎಲ್ಲರೂ ನನ್ನನ್ನು ಅತ್ಯಂತ ಆಪ್ಯಾಯಮಾನವಾಗಿ ನನ್ನ ಸಲಹೆಯನ್ನು ಸ್ವೀಕರಿಸ್ತಾ ಸಂಘಟನೆ ಮತ್ತು ಸಂಘದ ಪೂರಕ ಸಂಘದ ಸಂಘಟನೆಗೋಸ್ಕರವಾಗಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ನಾವೆಲ್ಲರೂ ಒಗ್ಗೂಡ್ಕೊಂಡು ಈ ಸಂಘಟನೆಯನ್ನು ನಡೆಸಲಿಕ್ಕೆ ನಾವು ಜಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಿಂದ ಹಿಡ್ಕೊಂಡು ಜಿಲ್ಲಾ ಮತ್ತು ರಾಜ್ಯ ಮಟ್ಟದವರೆಗೂ ನಮ್ಮ ಸಂಘಟನೆ ಇದೆ. ಯಾವುದೇ ನಮ್ಮ ನೌಕರರ ಕುಂದುಕೊರತೆಗಳಿಗೆ ನಾವು ನಮ್ಮ ಸಂಘದಿಂದ ಸ್ಪಂದಿಸ್ತೀವಿ. ಅವರ ಯಾವುದೇ ಒಂದು ಹಿರಿಯ ನೌಕರರು ಅಂದರೆ ಅವ್ರ ಮೇಲಾಧಿಕಾರಿಗಳ ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಕಿರುಕುಳಗಳಿದ್ದರೆ ಇನ್ನೊಂದಿದ್ದರೆ ಅವೆಲ್ಲವನ್ನು ಸಾಲ್ವ್ ಮಾಡಲಿಕ್ಕೆ ನಾವು ನಮ್ಮ ನೌಕರರಿಗೆ ಸಹಕಾರ ಮಾಡ್ತೀವಿ. ಹಾಗೂ ನಮ್ಮ ಸಮಾಜದ ಮಕ್ಕಳ ಒಂದು ಪ್ರತಿಭಾ ಪುರಸ್ಕಾರವನ್ನು ನಾವು ಮಾಡಿ.
ಒಂದು ಮೇನ್ ಅಜೆಂಡಾ ಅಂತಂದ್ರೆ ನಮ್ಮ ಸಮಾಜದ ಕಟ್ಟ ಕಡೆ ಏನು ವ್ಯಕ್ತಿಗಳದಾರೆ, ಮಕ್ಕಳದಾರೆ, ಆ ಮಕ್ಕಳಿಗೆ ಸಹಾಯ ಮಾಡ್ಬೇಕು ಅನ್ನೋದು ನಮ್ಮದು ಒಂದು ಮೇನ್ ಉದ್ದೇಶ. ಆ ಉದ್ದೇಶವನ್ನು ಇಟ್ಕೊಂಡು ನಾವು ನಮ್ಮ ನಮ್ಮ ಶಾಲೆ ಒಳಗೆ ಈಗಾಗಲೇ ನಮ್ಮ ಸಮುದಾಯದ ಮಕ್ಕಳಿದ್ನಂದ್ರೆ ಆ ಮಕ್ಕಳಿಗೆ ಯಾವ ರೀತಿ ಯಾವುದು ಕೊರತೆ ಇರುತ್ತೆ, ಸೌಲಭ್ಯದ ಕೊರತೆ ಇರುತ್ತೆ, ಆ ಸೌಲಭ್ಯ ನೀಗಿಸಲಿಕ್ಕೆ ಒಂದೆಲ್ಲ ಪ್ರಯತ್ನವನ್ನು ನಮ್ಮ ಸಂಘಟನೆಯಲ್ಲಿ ಇರುವಂಥ ಎಲ್ಲ ನೌ ನೌಕರರು ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಗೆ ಬಂದು ನಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ. ಇನ್ನು ಬಾಕಿ ಇದ್ದಂಗೆ ಹೇಳ್ದಂತೆ ಅವು ಏನು ನಮ್ಮ ನೌಕರರಲ್ಲಿ ಏನು ಸಮಸ್ಯೆ ಇತ್ತಂದ್ರೆ ಆ ಸಮಸ್ಯೆಗೆ ಸ್ಪಂದಿಸೋಂಥ ಕೆಲಸ ನಮ್ಮೆಲ್ಲ ಸಂಘಟನೆ ಮಾಡ್ತದೆ.